ನಾವು ಬಂದು ಅರ್ಧ ಗಂಟೆ ಆಗಿದೆ, ಅವ್ರಿಗೆ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಬಂದು ಇಲ್ಲಿ ಮಾತಾಡ್ಬೋದಾಗಿತ್ತು. ನಾವು ಒಳಗಡೆ ಹೋಗಿ ಮಾತಾಡೋಂತ ಅವಶ್ಯಕತೆ ಇಲ್ಲ. ಬರ್ಬೇಕಷ್ಟೇ. ಧಿಕ್ಕಾರ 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 ಧಿಕ್ಕಾರ. ತೊಲಗಲಿ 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 ತೊಲಗಲಿ. ಎಸಿಗೆ ಎಸಿಗೆ. ತೊಲಗಲಿ ತೊಲಗಲಿ. ಧಿಕ್ಕಾರ ಧಿಕ್ಕಾರ.
ನೀವು ಯಾವ ರೀತಿ ನಡ್ಕೊಂತೀರೋ ನಾವು ಅದೇ ರೀತಿ ನಡ್ಕೊಂತೀವಿ. ಇವಾಗ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಗೌರವ ಕೊಟ್ಟರೆ ನಾವು ಗೌರವ ಕೊಡ್ತೀವಿ. ಅದನ್ನ ನಾನು ಹೇಳ್ತಾ ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀವು ಗೌರವ ಕೊಟ್ಟರೆ ನಾವು ಅದೇ ಗೌರವ ಕೊಡ್ತೀವಿ. ದಯವಿಟ್ಟು ನೀವು ಇದು ಏನೋ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಅಡ್ವೊಕೇಟ್ಸ್ನ ಕಂಡ ಮಾಡಬೇಡಿ ಅಷ್ಟೇ ನಾನು ಹೇಳೋದು.
ಅಡ್ವೊಕೇಟ್ಸ್ ಸಿಗ್ಲಾರ ಮಾತಾಡ್ಸಿದ್ರೆ ರಿಪೀಟ್ ಹಂಗೆ ಇರ್ತೈತೆ, ಆನ್ಸರ್ ಹಂಗೆ ಇರ್ತೈತೆ.
8 ತಿಂಗಳು ನಾನು ಇಲ್ಲಿದ್ದೀನಿ. ಯಾವತ್ತೂ ಕೂಡ ಯಾವ ರೀತಿ ಈ ರೀತಿ ಪ್ರಾಬ್ಲಮ್ ಆಗಿಲ್ಲ. ನಿಮ್ಗೆ ಏನಾಗಿದೆ ನನ್ಗೆ ಗೊತ್ತಿಲ್ಲ. ಬಟ್ ನಿನ್ನೆ ನಿಮ್ಮ ಅಡ್ವೊಕೇಟ್ ಎದ್ದುಕೊಂಡು ನಾವು ಇದೇ ತರನೇ ಮಾತಾಡೋದು, ಹೀಗೆ ನಾವು ಬಿಹೇವ್ ಮಾಡೋದು ಅಂದಾಗ ಒಬ್ಬ ಮ್ಯಾಜಿಸ್ಟ್ರೇಟ್ ಆಗಿ ಚೇರ್ ಮೇಲೆ ಕುತ್ಕೊಂಡು ನಾನು ಸುಮ್ಮನೆ ಕುತ್ಕೋಬೇಕಾ? ನೀವು ಉತ್ತರ ಕೊಡಿ. ಇದೇ ತರನೇ ನಾನು ಮಾತಾಡೋದು. ನಾವು ಮಾತಾಡ್ತೀವಿ ಕೋರ್ಟಲ್ಲಿ, ನಾವ್ ಹಿಂಗೆ ಮಾಡೋದು.
Madam, I am not asking particular.
Get out ಅನ್ನೋದು ನೀವ್ ಯಾರು ಅಂತ?
I am not asking particular case. ನಾನು ಹೇಳೋದು ಇಷ್ಟೇ.
15 ಕೋರ್ಟ್ ಇದೆ, ತಾವು ದಯವಿಟ್ಟು ಹಂಗೆ ಯೋಚನೆ ಮಾಡಿ. 15 ಕೋರ್ಟ್ ಇದೆ. ನಾನೇ ಒಂದು ಫೈಲ್ ನನ್ನ ಕೊಲೀಗ್ ಕೈಯಲ್ಲಿ ಕಟ್ಕೊಳ್ಸಿರ್ತೀನಿ. ಆ ಕೇಸ್.